ನಾನು ಒಂದ್ ಕಡೆ ಕೇಂದ್ರದಲ್ಲಿ ಮಂತ್ರಿ ಆಗಿರೋದು ಒಂದು ಭಾಗ, ನನ್ನ ಆರೋಗ್ಯದ ಒಂದು ಹಿನ್ನೆಲೆ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಮುಖಂಡತ್ವದಲ್ಲೇ ನಮ್ಮ ಹಿರಿಯ ನಾಯಕರುಗಳೇನಿದ್ದಾರೆ ಪಕ್ಷದಲ್ಲಿ, ಇಡೀ ರಾಜ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದ ಸಂಘಟನೆಗೆ ಚಾಲನೆ ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ದೇವೆ. ಪುನಶ್ಚೇತನಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದ್ದೇವೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ ಇದೀಗ BJPಯಲ್ಲಿ ಬಣ ಬಡಿದಾಟ ನಡೀತಾ ಇದೆ. BJPಯ ಒಳಗೆಯೇ ಏನಂತ ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ರಾಜಕೀಯ, ಕುಟುಂಬ ರಾಜಕೀಯ ಅಂತ ಹೇಳಿ ಜಗಳಗಳು ನಡೀತಾ ಇದೆ. ಒಂದ್ ಕಡೆ BSY ಬಣ, ಇನ್ನೊಂದ್ ಕಡೆ ಯತ್ನಾಳ್ ಬಣ, ಇವರಿಬ್ಬರ ನಡುವೆ ವಾದ ವಿವಾದಗಳು ನಡೀತಾ ಇದೆ. ಇವರಿಬ್ಬರನ್ನ ಸಮಪಡಿಸಬೇಕು ಅಂತ ಹೇಳಿ ಕೋರ್ ಕಮಿಟಿ ಸಭೆ ಕೂಡ ನಡೆದಿದೆ. ಇನ್ನು Congress ನ ವಿಚಾರಕ್ಕೆ ಬರುವುದಾದ್ರೆ, ಒಂದ್ ರೀತಿಯಲ್ಲಿ Congress ನಲ್ಲಿ ಅಧಿಕಾರ ಹಂಚಿಕೆ ಅಂತ ಹೇಳಿದ್ರೆ ಮುಂದಿನ ಸಿಎಂ ಯಾರು, ಕ್ಯಾಬಿನೆಟ್, ಸಚಿವ ಸಂಪುಟ ವಿಸ್ತರಣೆ ಅಥವಾ ಸಚಿವ ಸಂಪುಟದಲ್ಲಿಯೇ ಫಿಲ್ಟರ್ ಮಾಡುವಂತಹ ಪ್ರಕ್ರಿಯೆಗಳ ಕುರಿತು ಮಾತು ಅಥವಾ ಚರ್ಚೆಗಳು ನಡೀತಾ ಇದೆ. ಇನ್ನು JDS ವಿಷಯಕ್ಕೆ ಬಂದ್ರೆ, JDS ನಲ್ಲಿ ಬೇರೆಯದೇ ಆದ ರೀತಿಯಲ್ಲಿ ಬೆಳವಣಿಗೆಗಳು ನಡೀತಾ ಇದೆ ಅಂತ ಹೇಳಬಹುದು. ಏನು ಅಂತ ಅಂದ್ರೆ, 3 ಬಾರಿ ಸೋತಂತಹ ನಿಖಿಲ್ ಕುಮಾರಸ್ವಾಮಿಗೆ JDS ನ ಒಂದು ಸಾರಥ್ಯವನ್ನ ಕಟ್ಟುವಂತಹ, ಅದನ್ನ JDS ಅನ್ನ ಮುನ್ನಡೆಸುವಂತಹ ಒಂದು ದೊಡ್ಡ ಕೆಲಸವನ್ನ ನೀಡುವ ಒಂದು ಬೆಳವಣಿಗೆಗಳು ನಡೀತಾ ಇದೆ. ಇದೀಗ HD ದೇವೇಗೌಡರ ಮೂರನೇ ತಲೆಮಾರು, ಹೌದು, ಥರ್ಡ್ ಜನರೇಷನ್ ನ ನಿಖಿಲ್ ಕುಮಾರಸ್ವಾಮಿಗೆ JDS ನ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟವನ್ನ ಕಟ್ಟುವಂತಹ ಎಲ್ಲಾ ಕೆಲಸಗಳು ನಡೀತಾ ಇದೆ. ಇದರ ಹಿಂದಿರುವಂತಹ ಉದ್ದೇಶ ಏನು ಅಂತ ಅಂದ್ರೆ, ಸೋತ್ರೂ ಕೂಡ ನಿಖಿಲ್ ನನ್ನ ನಾಯಕನನ್ನಾಗಿ ಮಾಡಬೇಕು, ನಾಯಕನನ್ನಾಗಿ ಬಿಂಬಿಸಬೇಕು, ಜನರಿಗೆ ಅವನು ನಾಯಕನಾಗಿ ಹತ್ರ ಆಗ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷ ಪಟ್ಟ ಒಂದ್ ರೀತಿಯಲ್ಲಿ ಯಾರಿಗಿಷ್ಟ ಆಗಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿಗೆ ಈ ಸಂದರ್ಭದಲ್ಲಿ ಎಲೆಕ್ಷನ್ ನಲ್ಲಿ, By Election ಅಲ್ಲಿ ಸೋತ್ರು, ವಿಧಾನಸಭಾ ಎಲೆಕ್ಷನ್ ಎಲ್ಲಾ ಕಡೆಯಿಂದನೂ ಸೋತ ನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಈ ಒಂದು ಅಧಿಕಾರ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇದರ ಮಧ್ಯದಲ್ಲಿಯೇ ರೇವಣ್ಣ ಅವರ ಫ್ಯಾಮಿಲಿಯನ್ನ ಕಡೆಗಣನೆ ಮಾಡ್ತಾ ಇದ್ದು ನಿಖಿಲ್ಗೆ ಪಟ್ಟವನ್ನ ಕಟ್ಟೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ, ನಿಖಿಲ್ಗೆ ವೈಯಕ್ತಿಕವಾಗಿ ಇದು ಏನೆಲ್ಲ ಲಾಭವನ್ನ ತಂದುಕೊಡುತ್ತೆ ನೋಡೋಣ. ಸ್ನೇಹಿತರೆ, ಕಳೆದ ವಿಧಾನಸಭಾ ಎಲೆಕ್ಷನ್ ಆಗಿರಬಹುದು, Lokasabha Election, ಉಪಚುನಾವಣೆ ಎಲ್ಲದರಲ್ಲೂ ಕೂಡ ಪೆಟ್ಟು ತಿಂದಿರುವಂತಹ JDSಗೆ ಏನಂತ ಹೇಳಿದ್ರೆ ರಾಜಕೀಯದಲ್ಲಿ ತುಂಬಾ ಸಕ್ರಿಯವಾಗಿರೋದು ಬಹಳ ಇಂಪಾರ್ಟೆಂಟ್. ಇನ್ನು BJP ಜೊತೆಗೆ JDS ಮೈತ್ರಿ ಮಾಡ್ಕೊಂಡಿದೆ. ಹಾಗಾಗಿ BJP ಜೊತೆಗೆ JDS ಮೈತ್ರಿ ಮಾಡ್ಕೊಂಡ ನಂತರದಲ್ಲಿ JDS ಸುಮ್ಮನೆ ಕೂರುವಂತ ಒಂದು ಸ್ಥಿತಿಯಲ್ಲಿಲ್ಲ, ಏನಾದ್ರೂ ಒಂದು ಕೆಲಸಗಳನ್ನ ಮಾಡ್ತಾ ಇರಬೇಕು, ಹಾಗೆ ಅದು ತನ್ನನ್ನು ತಾನು ಆಕ್ಟಿವ್ ಆಗಿ ಇಟ್ಕೊಳ್ಬೇಕು. ಇನ್ನೊಂದು JDSಗಿರುವಂತಹ ದೊಡ್ಡ ಒಂದು ಸರ್ಕಸ್ ಅಥವಾ ಕೆಲಸ ಏನು ಅಂತ ಅಂದ್ರೆ, ಹಳೆ ಮೈಸೂರು JDS ನಿಂದ ಕೈ ತಪ್ಪದಂತೆ ನೋಡಿಕೊಳ್ಬೇಕಾಗಿದೆ. ಈ ಎಲ್ಲ ಕಾರಣಗಳಿಂದಾಗಿ 3 ಚುನಾವಣೆಯಲ್ಲಿ ಸೋತ್ರೂ ಕೂಡ, ಸೋಲನ್ನ ಕಂಡಿದ್ರೂ ಕೂಡ ಇಲ್ಲಿಯ ತನಕ ಒಂದೇ ಒಂದು ಗೆಲುವಿನ ರುಚಿಯನ್ನ ಕಾಣದಂತಹ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟೋದು ಬಹಳ ಮುಖ್ಯವಾಗಿ ಕಾಣ್ತಾ ಇದೆ. ಹಾಗೆ ಇದಕ್ಕಾಗಿ ಭರ್ಜರಿ ತಯಾರಿ ಕೂಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದರ ಕುರಿತು ಮಾಜಿ ಪ್ರಧಾನಿ HD ದೇವೇಗೌಡರಾಗಿರಬಹುದು, ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಕೂಡ ಆಗಿರಬಹುದು, ಇದರ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. ಈಗ ಈ ವಿಷಯ ಒಂದ್ ರೀತಿಯಲ್ಲಿ JDS ನಲ್ಲಿ ದೊಡ್ಡ ಅಲೆಯನ್ನೇ ಎಬ್ಬಿಸಿದೆ ಅಂತ ಹೇಳ್ಬಹುದು. ಸ್ನೇಹಿತರೆ, ಇನ್ನು ಬರುವಂತಹ ವಿಧಾನಸಭಾ ಎಲೆಕ್ಷನ್ಗೆ ಹೆಚ್ಚು ಕಮ್ಮಿ 3.5 ವರ್ಷ ಇದೆ. ಇಂತಹ ಸಂದರ್ಭದಲ್ಲಿಯೇ ನಿಖಿಲ್ಗೆ ಯಾಕೆ ಪಟ್ಟವನ್ನ ಕಟ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷನ ಪಟ್ಟವನ್ನ ಯಾಕೆ ಕಟ್ತಾ ಇದ್ದಾರೆ ಅಂತ ಹೇಳಿ ನಾನು ಈ ಹಿಂದೆ ಒಂದ್ಸಲ ಹೇಳ್ದೆ. ಏನಂತ ಹೇಳಿದ್ರೆ ಜನರಿಗೆ ಹತ್ರ ಆಗ್ಬೇಕು. ಹೌದು, ರಾಜಕೀಯ ನಾಯಕರು ಹಾಗೂ ಸಾರ್ವಜನಿಕರ ಜೊತೆಗೆ ಒಡನಾಟವನ್ನ ಬೆಳೆಸಿ, ಫ್ರೆಂಡ್ಶಿಪ್ ಅನ್ನ ಬೆಳೆಸಿ ಭವಿಷ್ಯದ ನಾಯಕನನ್ನಾಗಿ ರೂಪಿಸುವಂತಹ ತಂತ್ರಗಾರಿಕೆ ಇದರ ಹಿಂದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕುಮಾರಸ್ವಾಮಿ ಅವರೇ ಇದ್ದಾರಲ್ವಾ ಅಂತ ನೀವು ಕೇಳಿದ್ರೆ ಸ್ನೇಹಿತರೆ, ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರು. ಹಾಗಾಗಿ ತುಂಬಾ ಕೆಲಸಗಳಿರುತ್ತೆ, ತುಂಬಾ ಓಡಾಟಗಳಿರುತ್ತೆ. ಹೀಗಾಗಿ ರಾಜ್ಯಕ್ಕೆ ಬಂದು JDS ಅನ್ನ ಮುನ್ನಡೆಸುವ, JDSಗೆ ಒಂದ್ ರೀತಿಯಲ್ಲಿ ಬೂಸ್ಟ್ ಅನ್ನು ಕೊಡುವಂತಹ ಕೆಲಸ ಕುಮಾರಸ್ವಾಮಿ ಅವರಿಗೆ ಆಗಲ್ಲ. ಹಾಗಾಗಿ ಅವರಿಗಿರುವಂತಹ ಆರೋಗ್ಯ ಸಮಸ್ಯೆ, ಕುಮಾರಸ್ವಾಮಿ ಅವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಇದೆ. ಹಾಗೆ ಈ ಹಿಂದೆ ಅವರಿಗೆ ಮೂಗಲ್ಲಿ ರಕ್ತ ಬಂದಿತ್ತು. ಒಂದ್ ರೀತಿಯಲ್ಲಿ ಆರೋಗ್ಯವಾಗಿ ಅವರು ಅಷ್ಟಾಗಿ ಫಿಟ್ ಇಲ್ಲ. ಹಾಗಾಗಿ ರಾಜ್ಯದಲ್ಲಿ JDS ಅನ್ನ ಮುನ್ನಡೆಸುವ ಒಬ್ಬ ಸಾರಥಿಯ ಅವಶ್ಯಕತೆ ಇದೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಯಾಕೆ ಬೇಕು, ಪಕ್ಷದಲ್ಲಿ ಬೇರೆ ಯಾರೂ ಇಲ್ವಾ ಅಂತ ನೀವು ಕೇಳಿದ್ರೆ, ಎಲೆಕ್ಷನ್ ಬರ್ಲಿಕ್ಕೆ ಇನ್ನು 3.5 ವರ್ಷ ಇದೆಯಲ್ವಾ, ಹಾಗಾಗಿ ಯಾರು ಕೂಡ ಮುಂದೆ ಬರಕ್ಕೆ ಇಷ್ಟಪಡ್ತಾ ಇಲ್ಲ. ಬಂಡವಾಳವನ್ನು ಕೂಡ ಹೂಡ್ಬೇಕಲ್ವಾ, ಅದು ಕೂಡ ಎಲ್ರಿಗಿರುವಂತಹ ಪ್ರಶ್ನೆ. ಇನ್ನು ಯಾರೇ ಅಧ್ಯಕ್ಷರಾದ್ರೂ ಕೂಡ ಅದು ನೆಪ ಮಾತ್ರಕ್ಕೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ JDS ನಲ್ಲಿ ಮಾತನಾಡಿಯೋದೇ ಅಪ್ಪ ಮಗಂದು, ಕುಮಾರಸ್ವಾಮಿ ಹಾಗೆ ದೇವೇಗೌಡರದ್ದು. ಹಾಗಾಗಿ ಇವರ ಮಾತಿಂದನೇ ಪಕ್ಷವನ್ನ ಮುನ್ನಡೆಸ್ಬೇಕಂತಾದ್ರೆ ನಮ್ಗಲ್ಲಿ ಏನ್ ಕೆಲಸ ಇದೆ? ಹೀಗಾಗಿ ಹಿರಿಯ ಶಾಸಕರು ಕೂಡ ಹಿಂದೇಟನ ಹಾಕ್ತಾ ಇದ್ದಾರೆ. ಈ ಹಿಂದೆ ಕುಮಾರಸ್ವಾಮಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು ಕೂಡ ಪಕ್ಷಕ್ಕೆ ನಿರೀಕ್ಷಿತ ಫಲಿತಾಂಶ ಬರ್ಲಿಲ್ಲ, ಪಕ್ಷಕ್ಕೆ ಬಲ ಕೂಡ ಬರ್ಲಿಲ್ಲ. ಹಾಗಾಗಿ ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು ಇಷ್ಟೇ ಎಂಬ ಆಲೋಚನೆ ಕೂಡ ದೇವೇಗೌಡ ಹಾಗೆ ಕುಮಾರಸ್ವಾಮಿ ಮನಸ್ಸಲ್ಲಿ ಇದೆ. ಹಾಗಾಗಿ ಕುಟುಂಬ ರಾಜಕಾರಣ, ತಮ್ಮ ತಮ್ಮವರನ್ನೇ ಬೆಳೆಸ್ತಾರೆ ಅನ್ನುವ ಮಾತು ಬಂದ್ರೂ ಕೂಡ ಪರವಾಗಿಲ್ಲ, ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಅಧ್ಯಕ್ಷನಾಗಿ ಮಾಡೋಣ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಇದೀಗ ಅಪ್ಪ ಮಗ ಬಂದಿರುವಂತೆ ಕಾಣಿಸ್ತಾ ಇದೆ. ಇನ್ನು ರೇವಣ್ಣ ಕುಟುಂಬವನ್ನ ಫುಲ್ ಕಡೆಗಣನೆ ಮಾಡ್ತಾ ಇದ್ದಾರಾ? ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು ರೇವಣ್ಣ ಕುಟುಂಬ ಯಾವ ರೀತಿಯಾದಂತಹ ಒಂದು ಕೇಸ್ನಲ್ಲೆಲ್ಲ ಸಿಲುಕಿಕೊಂಡಿದೆ ಅಂತ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿದ್ದಾರೆ. ಇನ್ನೊಬ್ಬ ಪುತ್ರ ಸೂರಜ್ ಜಾಮೀನ್ ಮೇಲೆ ಹೊರಗಿದ್ದಾರೆ. ಇನ್ನು ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಅವರು ಕೂಡ ಜಾಮೀನ್ ಪಡ್ಕೊಂಡಿದ್ದಾರೆ. ಹಾಗಾಗಿ ಈ ಕುಟುಂಬದವರು ಯಾರಾದ್ರೂ ಕೂಡ ರಾಜಕೀಯವಾಗಿ ಮುನ್ನೆಲೆಗೆ ಬಂದ್ರೆ, ಹಾಗೆ ದೊಡ್ಡ ದೊಡ್ಡ ಹುದ್ದೆಗಳನ್ನ ಕೊಟ್ರೆ ಅದು ಜನರಿಗೆ ಮಾತಾಡಕ್ಕೆ ಹಾಗೆ ವಿರೋಧ ಪಕ್ಷಗಳಿಗೆ ಒಂದು ಅಪವಾದವನ್ನ ಮಾಡ್ಲಿಕ್ಕೆ, ಆರೋಪಗಳನ್ನ ಮಾಡ್ಲಿಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಇವ್ರು ಯಾರನ್ನ ಕೂಡ ಪಕ್ಷದ ಹುದ್ದೆಗೆ ತೆಗೆದುಕೊಳ್ಳುವಂತಿಲ್ಲ.
ಹಾಗಾಗಿ ಈಗ ಇರುವ ಸದ್ಯದ ಪರಿಸ್ಥಿತಿ ನೋಡಿದ್ರೆ ನಿಖಿಲ್ಗೆ ರಾಜ್ಯಾಧ್ಯಕ್ಷನ ಪಟ್ಟ ಖಂಡಿತ ಅಂತ ಹೇಳಲಾಗ್ತಾ ಇದೆ. ಇನ್ನು JDS ಕೋರ್ ಕಮಿಟಿ ಅಧ್ಯಕ್ಷ GT Deve Gowda ಪಕ್ಷದ ವರಿಷ್ಠರ ಜೊತೆಗೆ ಕೋಪವನ್ನ ಮಾಡಿಕೊಂಡು ಸ್ವಲ್ಪ ಹೊರಗಿದ್ದಾರೆ, ಪಕ್ಷದಿಂದ ಹೊರಗಿದ್ದಾರೆ. ಇನ್ನು ಪಕ್ಷದಲ್ಲಿದ್ದಂತಹ ಕೆಲವೊಂದು ನಾಯಕರು, ಹಿರಿಯರಂತ ಅನ್ಸ್ಕೊಂಡವರು ಕೂಡ ಪಕ್ಷದೊಂದಿಗೆ ಮುನಿಸನ್ನ ಮಾಡ್ಕೊಂಡು ಕೋಪವನ್ನ ಮಾಡ್ಕೊಂಡು ಪಕ್ಷವನ್ನ ಬಿಟ್ಟು ಹೊರಗೆ ಹೋಗಿದ್ದಾರೆ. ಈ ಎಲ್ಲಾ ಗಲಾಟೆಗಳ ನಡುವೆ ಪಕ್ಷದ ಸಾರಥ್ಯವನ್ನ ನಿಖಿಲ್ಗೆ ವಹಿಸ್ಲಿಕ್ಕೆ ಗೌಡರ ಕುಟುಂಬ ಒಪ್ಪಿಕೊಂಡಿರೋದು ಹಾಗೆ ಒಲವನ್ನ ತೋರಿರೋದು ಒಂದ್ ರೀತಿಯಲ್ಲಿ ಅಚ್ಚರಿಯ ಬೆಳವಣಿಗೆ ಅಂತಾನೆ ಹೇಳ್ಬಹುದು. ಇನ್ನು ನಿಖಿಲ್ಗೆ ಈ ಪಟ್ಟವನ್ನ ಕಟ್ಟೋದ್ರ ಮೂಲಕ, ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟೋದ್ರಿಂದ ಏನೆಲ್ಲ ಲಾಭ, ಸ್ವತಃ ನಿಖಿಲ್ ಕುಮಾರಸ್ವಾಮಿಗೆ ಏನೆಲ್ಲ ಲಾಭ ಅನ್ನೋದನ್ನ ನೋಡೋದಾದ್ರೆ, ವಯಸ್ಸಿನ ಚಿಕ್ಕದು ನಿಖಿಲ್ ಕುಮಾರಸ್ವಾಮಿಗೆ, ಹಾಗಾಗಿ ರಾಜಕೀಯದಲ್ಲಿ ಅವರು ಬೆಳವಣಿಗೆಗಳನ್ನ ಕಾಣಬಹುದು, ಹಾಗೆ ಅವರು ವೈಯಕ್ತಿಕವಾಗಿ ಬೆಳೀತಾ ಹೋಗಬಹುದು, ಯುವ ರಕ್ತ ಜಾಸ್ತಿ ಓಡಾಡಬಹುದು, ಕೆಲಸಗಳನ್ನ ಮಾಡಬಹುದು, ಹಾಗಾಗಿ ಪಕ್ಷಕ್ಕೆ ಹೊಸ ಚೈತನ್ಯ ಬರುವ ಸಾಧ್ಯತೆ ಇದೆ. ಇನ್ನು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಸಚಿವರಾಗಿರೋದ್ರಿಂದ BJP ಯ ಡೆಲ್ಲಿ ನಾಯಕರ ಜೊತೆಗೆ ಒಡನಾಟ, ಹಾಗೆ ಅವ್ರ ಜೊತೆಗೆ ಸೇರ್ಕೊಂಡು ಪಕ್ಷವನ್ನ ಬೆಳೆಸುವಲ್ಲಿ ಸಹಕಾರಿಯಾಗಬಹುದು. ಇನ್ನು ರಾಜಕೀಯವಾಗಿ ಕುಟುಂಬದ ಮೂರನೇ ಕುಡಿ ನಿಖಿಲ್ ಕುಮಾರಸ್ವಾಮಿ, ಹಾಗಾಗಿ ಇವರು ಕೂಡ ರಾಜಕೀಯಕ್ಕೆ ಬಂದ್ರೆ JDS ನ ಮೂರನೇ ತಲೆಮಾರು ರಾಜಕೀಯವಾಗಿ ಸಕ್ರಿಯವಾಗಿರುವಂತಾಗುತ್ತೆ. ಏನೋ 3 ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋತ್ ಹೋಗಿದಾರಲ್ವಾ, ಆದ್ರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆ ಸೋಲಿನ ಒಂದು ನೋವಿನಿಂದ ಹೊರಗೆ ತರಲಿಕ್ಕೆ, ಹಾಗೆ ಅವರಿಗೆ ರಾಜಕೀಯವಾಗಿ ಮತ್ತಷ್ಟು ಒಂದು ಏನಂತ ಹೇಳಿದ್ರೆ ಸಪೋರ್ಟ್ ಆಗಿರಬಹುದು, ಒಂದ್ ರೀತಿಯಲ್ಲಿ ಅವರಿಗೆ ಪುಷ್ ಕೊಡ್ಲಿಕ್ಕೆ ಈ ಒಂದು ಪಟ್ಟ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮಾತನಾಡೋದ್ರಲ್ಲೇನು ಹಿಂದೆ ಇಲ್ಲ, ಭಾಷಣಗಳನ್ನ ಮಾಡೋದ್ರಲ್ಲಾಗಿರ್ಬಹುದು, ಅತ್ಯಂತ ಉತ್ತಮವಾಗಿ ಭಾಷಣವನ್ನ ಮಾಡ್ತಾರೆ, ಜನರೊಂದಿಗೆ ಉತ್ತಮವಾಗಿ ಸಂವಹನವನ್ನ ಮಾಡ್ತಾರೆ. ಜೊತೆಗೆ ಅವರು ಮಾತನಾಡುವಾಗ ತುಂಬಾ ಯೋಚಿಸಿ ಮಾತನಾಡುವ ರೀತಿ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಕಾಂಟ್ರವರ್ಸಿ ಆಗುವ ರೀತಿಯಲ್ಲಿ ಅವರು ಮಾತನಾಡಲ್ಲ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ತುಂಬಾ ಯೋಚಿಸಿ ಮಾತನಾಡುವ ಕಾರಣ ಅವರಿಗೊಂದು ಅವಕಾಶ ಸಿಕ್ಕರೆ, ಒಂದ್ ವೇಳೆ ಯಾವ್ದಾದ್ರೂ ಎಲೆಕ್ಷನ್ ಅಲ್ಲಿ ಗೆದ್ದು ಬಿಟ್ರೆ ಅವರು ರಾಜಕೀಯವಾಗಿ ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಬಹುದು, ಜನರೊಂದಿಗೆ ಉತ್ತಮ ಒಡನಾಟವನ್ನ ಕೂಡ ವೃದ್ಧಿಸ್ಕೊಳ್ಬಹುದು ಅನ್ನುವಂತಹ ಭಾವನೆ ಕೂಡ ಇದೆ. ಆದ್ರೆ ಅವರಿಗೊಂದು ಅವಕಾಶ ಸಿಗ್ಬೇಕು. ಈಗ ರಾಜ್ಯಾಧ್ಯಕ್ಷನಾದ ನಂತರ ಜನರೊಂದಿಗೆ ಒಡನಾಟಗಳನ್ನ ಬೆಳೆಸ್ಕೊಂಡು BJP ಯ ಒಂದು ಸಹಾಯದಿಂದಾಗಿ ಮುಂದಿನ ಎಲೆಕ್ಷನ್ ಅಲ್ಲಿ ಗೆದ್ರು ಕೂಡ ಆಶ್ಚರ್ಯ ಇಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ನಷ್ಟ ಏನು ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿದ್ರೆ? ಆಗ್ಲೇ ಹೇಳಿದಂತೆ ಕುಟುಂಬ ರಾಜಕಾರಣ, ತಮ್ಮ ಕುಟುಂಬದವರನ್ನೇ ಬೆಳೆಸ್ತಾರೆ, ಬೇರೆಯವರಿಗೆ ಅವಕಾಶಗಳನ್ನೇ ಕೊಡಲ್ಲ ಇವರು ಅನ್ನುವಂತಹ ಆರೋಪ ಬರುತ್ತೆ. ಏನು ಪಕ್ಷದ ಹಿರಿಯ ನಾಯಕರು, ನಾವೇ ಇರುವಾಗ ಯಾಕೆ ನೀವು ಅವರಿಗೆ ಆ ಸ್ಥಾನವನ್ನ ಕೊಟ್ರಿ, ನಾವಿರ್ಲಿಲ್ವಾ, ನಾವು ಮೊದ್ಲಿಂದನೂ ಈ ಪಕ್ಷದಲ್ಲಿದ್ದೀವಿ, ನಮ್ಗೆ ಕೊಡದೆ ಅವ್ರಿಗೆ ಕೊಟ್ರ ಅನ್ನುವಂತಹ ಒಂದು ಕೋಪ ಬರಬಹುದು. ಆ ಕೋಪವನ್ನ ಕಡಿಮೆ ಮಾಡಕ್ಕೆ ಸಾಧ್ಯ ಆಗದೆ ಇರಬಹುದು. ಇನ್ನು ಹಿರಿಯ ನಾಯಕರು ಈಗಷ್ಟೇ ರಾಜಕೀಯಕ್ಕೆ ಬಂದಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅಡಿಯಲ್ಲಿ ನಾವು ಕೆಲಸ ಮಾಡ್ಬೇಕಾ ಅನ್ನುವಂತಹ ಒಂದು ಅಹಂಗೆ, ಅಂದ್ರೆ ಒಂದು ಆತ್ಮ ಗೌರವಕ್ಕೆ ಪೆಟ್ಟು ಬಿದ್ದಂತಾಗಿ ಅವರು ಕೆಲಸ ಮಾಡ್ಲಿಕ್ಕೆ ಹಿಂದೇಟ್ ಹಾಕುವ ಸಾಧ್ಯತೆ ಇದೆ. ಇನ್ನು ನಿಖಿಲ್ ಕುಮಾರಸ್ವಾಮಿಯವರು ಒಂದೂ ಎಲೆಕ್ಷನ್ ಅನ್ನ ಗೆಲ್ಲದೆ ಇರುವ ಕಾರಣ ಅವರಿಗೆ ಅನುಭವ ಕೊರತೆ ಇದೆ, ಜೊತೆಗೆ ಗೆಲುವಿನ ರುಚಿ ಕಾಣದೇ ಇರುವಂತದ್ದು ಕೂಡ ಅವರಿಗೆ ಸ್ವಲ್ಪ ಇದರಲ್ಲಿ ಮೈನಸ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಒಳ್ಳೆಯ ಗೈಡೆನ್ಸ್ ಸಿಕ್ಕರೆ, ಎಲ್ಲಿಯಾದ್ರೂ ಅವಕಾಶ ಸಿಕ್ಕರೆ ಅವರು ರಾಜಕೀಯವಾಗಿ ನಾನೆಷ್ಟು ಸಮರ್ಥವಾಗಿದ್ದೀನಿ, ಅಧಿಕಾರವನ್ನ ವಹಿಸಿಕೊಂಡು ನಾನು ಎಷ್ಟು ಕೆಲಸಗಳನ್ನ ಮಾಡಬಹುದು ಅನ್ನುವಂತಹ ಒಂದು ತೋರಿಸಿಕೊಡುವ ಸಾಧ್ಯತೆ ಕೂಡ ಇದೆ ಅಂತಲೂ ಹೇಳಲಾಗುತ್ತೆ. ನೋಡೋಣ, JDS ನಲ್ಲಿ ಇದೀಗ ಇವರನ್ನ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡುವಂತಹ ಎಲ್ಲಾ ಪ್ರಯತ್ನಗಳು ಕೂಡ ನಡೀತಾ ಇದೆ. ಏನಾದ್ರೂ ಪಟ್ಟಾಭಿಷೇಕ ಅಂದ್ರೆ ರಾಜ್ಯಾಧ್ಯಕ್ಷನಾಗಿ ಪಟ್ಟಾಭಿಷೇಕ ಆದ ನಂತರದಲ್ಲಿ JDSಗೆ ಇವರು ಎಷ್ಟು ಕೆಲಸಗಳನ್ನ ಮಾಡ್ತಾರೆ, JDS ಮತ್ತೆ ಜನರ ಬಾಯಲ್ಲಿ ಜನರ ಮನಸ್ಸಲ್ಲಿ ಗಟ್ಟಿ ನೆಲೆ ಕಾಯ್ದುಕೊಳ್ಳುವಂತೆ ಯಾವೆಲ್ಲ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಧನ್ಯವಾದ.